A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರಾಮಾಪುರ ಠಾಣೆಯಲ್ಲಿ ಲಿಂಗಸೂರಿನ ಪೊಲೀಸ್ ಪೇದೆಯೊಬ್ಬರು ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಾಗಲೇ ಗುಪ್ತಚರ ವಿಭಾಗದ ಪರಶುರಾಮ್ ಎಂಬ ಪೊಲೀಸ್ ಪೇದೆಯೊಬ್ಬರು ಹೃದಯಾಘಾತದಿಂದ ಮೃತಪಟ್ಟಿರುವ ಘಟನೆ ಶನಿವಾರ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ರಾಂಪುರದಲ್ಲಿ ನಡೆದಂತಹ ಘಟನೆ. ಮೃತ ಕುಟುಂಬದ ಸದಸ್ಯ ಪರಶುರಾಮ್ ಎಂಬ ಇವರು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನವರಾಗಿದ್ದರು. ಇವರು 9 ವರ್ಷಗಳಿಂದ ರಾಂಪುರ ಪೊಲೀಸ್ ಠಾಣೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದರು ಎನ್ನಲಾಗಿದೆ. ಈ ವೇಳೆ ಪೊಲೀಸ್ ಇಲಾಖೆಯ ಗುಪ್ತಚರ ವಿಭಾಗದ ಪೇದೆ ಪರಶುರಾಮ್ ಅವರ ಸಾವಿಗೆ ಇಲಾಖೆಯ ಹಿರಿಯ ಅಧಿಕಾರಿಗಳೇ ಕಾರಣವಾಗಿರುವ ಹಿನ್ನೆಲೆಯಲ್ಲಿ ಸರ್ಕಾರವು ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸಿ ಮೃತ ಕುಟುಂಬಸ್ಥರಿಗೆ ಹೆಚ್ಚಿನ ರೀತಿಯಲ್ಲಿ ಪರಿಹಾರ ನೀಡುವ ಜೊತೆಗೆ ಅನುಕಂಪದ ಆಧಾರದ ಮೇಲೆ ಈ ಕುಟುಂಬಸ್ಥರಿಗೆ ಕಾಯಂ ಕೆಲಸ ನೀಡಲಿ ಅಂತ ಇಲ್ಲಿನ ರೈತ ಮುಖಂಡರು ಆಗ್ರಹಿಸಿದ್ದಾರೆ. ವರದಿ ಅಂದಪ್ಪ ಕೋಳೂರು, ಚಾಮರಾಜನಗರ ಜಿಲ್ಲೆ.
ಏನು ಇವತ್ತು ಬೆಳಗ್ಗೆ ಒಂದು 12 ಗಂಟೆ ಸುಮಾರಲ್ಲಿ ಪರಶುರಾಮನವರು ಹೃದಯಾಘಾತದಿಂದ ನಿಧನ ಆಗಿದ್ದಾರೆ. ಪರಶುರಾಮ ಬಂದು SP duty ಮಾಡ್ತಾಯಿದ್ರು ರಾಮಾಪುರ ಪೊಲೀಸ್ ಸ್ಟೇಷನಲ್ಲಿ. ಏನು ಇವರು CM ಕಾರ್ಯಕ್ರಮದಲ್ಲಿ ನಮ್ಮ ನಮ್ಮ ಜೊತೆ ಭಾರಿ ಒಡನಾಡಿನಲ್ಲಿ ಇದ್ದರು. ಅರ್ಧ ಗಂಟೆಗೆ ಒಂದ್ಸತಿ ಫೋನ್ ಮಾಡಿ ನೀವು ಎಲ್ಲಿದ್ದೀರಿ ಅಂತ ಈ ಎಲ್ಲ ಕೇಳ್ತಾಯಿದ್ರು. ಏನು ಈಗ ಇವತ್ತು ಏನು ಇವ್ರು ನಿಧನ ಆಗಿದ್ದಾರೆ, ಇದಕ್ಕೆ ಹಿರಿಯ ಅಧಿಕಾರಿಗಳು ಮತ್ತು CM ಕಾರ್ಯಕ್ರಮನೇ ಇವರು ನಿಧನ ಆಗೋಕ್ಕೆ ಕಾರಣ. ಯಾಕಂದರೆ ಇವರ ಒಂದು ಪ್ರೆಷರಿಂದ ಬಿಸಿಲು ಅವರು ಆರೋಗ್ಯ ಕೂಡ ನೋಡ್ಕೊಳ್ಳದೆ ಸಹ ಅವರು ಕೆಲಸ ಮಾಡಿ ಇವತ್ತು ನಿಧಾನ ಆಗಿದ್ದಾರೆ. ಸರಿಯಾದ ರೀತಿ ನಿದ್ರೆನೂ ಕೂಡ ಮಾಡದೆ ಅವರು ಇವತ್ತು ನಿಧಾನ ಆಗಿದ್ದಾರೆ. ಆದ್ದರಿಂದ ಈ ಪರಶುರಾಮು ಸಾವಿಗೆ ಕಾರಣ ಈ CM ಕಾರ್ಯಕ್ರಮನೇ ಅಂತ ನಾವು ಆರೋಪವನ್ನು ಮಾಡ್ತಾಯಿದ್ದೀವಿ. ಆದ್ದರಿಂದ ಇದು ಸರಿಯಾದ ರೀತಿಯಲ್ಲಿ ತನಿಖೆಯಾಗಿ ಅವ್ರ ಕುಟುಂಬದವ್ರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಕ್ಕಬೇಕಂದ್ಕೊಂಡು ನಾವು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಅಮ್ಜದ್ ಖಾನ್ ಒತ್ತಡ ಮಾಡ್ತಾಯಿದ್ದೀವಿ ಮಾಧ್ಯಮದ ಮೂಲಕ.
ನೀವು ಹೋಗ್ತೀರಣ್ಣ?
ಈಗೆಲ್ಲ ಕಿರಿಯರು ಮಾತಾಡ್ತಾರ, ಬಡ ಬಡ ಶಿಫ್ಟ್ ಮಾಡಿ ಇವ್ರ ಮನೆ ಕಡೆ ಬರೋದು ಬ್ಯಾಡ, ಅಲ್ಲಿಂದ ಲೇಟ್ ಆಗುತ್ತೆ, ಇಲ್ಲಿಂದ ನಾವೇ ರೆಡಿ ಮಾಡ್ಕೊತೀವಿ.